ಹಾಯ್, ಹಲೋ, ನಮಸ್ತೆ. ಗುರುಜ್ಞಾನ್ ಯೂಟ್ಯೂಬ್ ಚಾನಲ್ನ ಸಮಸ್ತ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೂ ಯಾರ್ಯಾರಿಗೆ ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಪೆಂಡಿಂಗ್ ಇದೆಯೋ ಅಂಥವರಿಗೆ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಅದೇನು ಅನ್ನೋದನ್ನು ನಾನು ವಿಡಿಯೋದ ಉದ್ದಗಲಕ್ಕೂ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಆರನೇ ಕಂತಿನ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸರ್ಕಾರ ಒಂದು ಮಹತ್ವದಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಫಲಾನುಭವಿಗಳಿಗೆ, ಅಂದರೆ gruhalakshmi ಯೋಜನೆಯ ಆರನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೋ ನಿಮಗೆಲ್ಲ ಸಿಹಿ ಸುದ್ದಿಯನ್ನು ಕೊಡಲಿಕ್ಕೆ ಸರ್ಕಾರ ಹೊರಟಿದೆ. ಹಾಗಾದರೆ ಅವರು ಹೇಳಿರುವಂತಹ ವಿಚಾರ ಏನು ಆರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಹಾಗೂ ಪೆಂಡಿಂಗ್ ಇರತಕ್ಕಂತಹ ನಾಲ್ಕನೇ ಕಂತಿನ ಹಣ ಆಗಿರ್ಬೋದು ಅಥವಾ ಐದನೇ ಕಂತಿನ ಹಣ ಆಗಿರ್ಬೋದು, ಸೊ ಅಂಥವುಗಳಿಗೆ ಸರ್ಕಾರ ಏನು ಒಂದು ಡಿಸಿಷನ್ಗಳನ್ನ ತೆಗೆದುಕೊಂಡು, ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅವರಿಗೆ ಸಿಹಿ ಸುದ್ದಿಯನ್ನು ಅಥವಾ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ಹೊರಟಿದೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಬಂಧುಗಳೇ, ವಿಡಿಯೋನ ಪ್ರಾರಂಭದಿಂದ ಎಂಡ್ವರೆಗೂ ನೋಡಿ, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದುಕೊಳ್ಳಿ. ಯಾಕಂತಂದರೆ ಒಂದು ಸ್ವಲ್ಪನಾದರೂ ನೀವು ಸ್ಕಿಪ್ ಮಾಡಿದ್ರಿ ವಿಡಿಯೋ ಅಂತಂದರೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗಲ್ಲ. ಅರ್ಧ ಬರ್ಧ ತಿಳ್ಕೊಂಡ್ರೆ ಅದು ವೇಸ್ಟು. ಓಕೆ, ಸೊ ದಯಮಾಡಿ ವಿಡಿಯೋನ ಸ್ಟಾರ್ಟಿಂಗಿಂದ ಆ್ಯಂಡ್ ಎಂಡ್ವರೆಗೂ ಕೂಡ ನೋಡಿ, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ಪಡೆದುಕೊಳ್ಳಿ ಅಂತೇಳಿ ಹೇಳ್ತಾ, ಬಂಧುಗಳೇ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟನ್ನು ಕೊಟ್ಟಿದ್ದರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸರ್ಕಾರದ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ಗಳು ಸಿಗ್ತಾ ಹೋಗ್ತವೆ. ಓಕೆ, ಮತ್ತೆ ತಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಹೌದು ಬಂಧುಗಳೇ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನರಿಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಐದನೇ ಕಂತಿನ ಹಣ ಬಂದಿಲ್ಲ. gruhalakshmi ಯೋಜನೆಯ ಮೂರನೇ ಕಂತಿನ ಹಣದವರೆಗೂ ಕೂಡ ಪಡೆದುಕೊಂಡ ನಂತರದಲ್ಲಿ ಅವರಿಗೆ ನಾಲ್ಕನೇ ಕಂತಿನ ಹಣ ಆಗಿರ್ಬೋದು, ಐದನೇ ಕಂತಿನ ಹಣ ಆಗಿರ್ಬೋದು ಅವರಿಗೆ ಬಂದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ, ನೀವು ಫಸ್ಟು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ ಇನ್ನೊಂದ್ಸಲಿ, ಇಲ್ಲ ಅಂತಂದರೆ eKYCಯನ್ನು ಮಾಡಿಸಿ. ಓಕೆ, eKYC ಮಾಡಿಸಿಲ್ಲ ಅಂತಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಮೊದಲನೇ ಕಂತಿನ ಹಣದಿಂದ ಹಿಡಿದು ಮೂರನೇ ಕಂತಿನ ಹಣದವರೆಗೂ ಕೂಡ ಸಾಕಷ್ಟು ಜನರಿಗೆ ಬಂದಿದೆ. ಆದರೆ ಯಾವಾಗ ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಬಂದಿಲ್ವೋ ಆವಾಗ eKYCಯನ್ನು ಮಾಡಿಸಿದ ನಂತರದಲ್ಲಿ ಒಂದೆರಡು ಮೂರು ದಿವಸಗಳಲ್ಲೇ ಅವರಿಗೆ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಪೆಂಡಿಂಗ್ ಇದ್ದಂತಹ ನಾಲ್ಕನೇ ಕಂತಿನ ಹಣ ಆಗಿರ್ಬೋದು ಅಥವಾ ಐದನೇ ಕಂತಿನ ಹಣ ಆಗಿರ್ಬೋದು eKYCಯನ್ನು ಮಾಡಿಸಿರ್ತಕ್ಕಂಥವರ ಖಾತೆಗೆ ಜಮಾ ಆಗಿದೆ. ಸೊ ಹಾಗಾಗಿ ನೀವು ಕೂಡ ಯಾರ್ಯಾರು ಇನ್ನೂ ಮೊದಲ ಮೂರು ಕಂತಿನ ಹಣವನ್ನು ಪಡೆದಿರ್ತಕ್ಕಂಥವ್ರು ನಾಲ್ಕನೇ ಕಂತಿನ ಹಣ ಆಗಿರ್ಬೋದು, ಐದನೇ ಕಂತಿನ ಹಣ ಆಗಿರ್ಬೋದು, ಏನು ಪೆಂಡಿಂಗ್ ಇದೆಯೋ ಅದನ್ನು ಪಡೆದುಕೊಳ್ಬೇಕು ಅಂತಂದರೆ ಮಸ್ಟ್ ಆ್ಯಂಡ್ should ಆಗಿ ನೀವು eKYCಯನ್ನು ಮಾಡಿಸಲೇಬೇಕು. ಯಾವಾಗ ನೀವು eKYCಯನ್ನು ಮಾಡಿಸ್ತೀರೋ ಆವಾಗ ನಿಮ್ಮ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗ್ತದೆ. ಓಕೆ, ಸೊ ಈ ನಿಟ್ಟಿನಲ್ಲಿ ಸರ್ಕಾರ eKYCಯನ್ನು ಅಪ್ಡೇಟ್ ಮಾಡಿಸಿರ್ತಕ್ಕಂಥವರ ಖಾತೆಗೆ ನಾವು ಪೆಂಡಿಂಗ್ ಇರ್ತಕ್ಕಂಥ ಹಣವನ್ನು ಜಮಾ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಬಂಧುಗಳೇ, gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಆರನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೇಟ್ ಮಾಡ್ತಿದ್ದೀರೋ ನಿಮಗೆ ಸರ್ಕಾರ ಏನು ಸಿಹಿ ಸುದ್ದಿಯನ್ನು ಕೊಡಲಿಕ್ಕೆ ಹೊರಟಿದೆ ಅಂತಂದರೆ, ಈ ಮೊದಲ 5 ಕಂತಿನ ಹಣವನ್ನು ಪಡೆದುಕೊಂಡಂತಹ ಫಲಾನುಭವಿಗಳ ಖಾತೆಗೆ ನಾವು ನೇರವಾಗಿ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ 6ನೇ ಕಂತಿನ ಹಣವನ್ನು ರವಾನೆ ಮಾಡ್ತೀವಿ. ಆ ಒಂದು ಪ್ರೋಸೆಸ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಯಾವ ಯಾವ ಫಲಾನುಭವಿಗಳಿಗೆ ಬಂದಿಲ್ವೋ ಅಂಥವರ ಖಾತೆಗೆ ಆದಷ್ಟು ಬೇಗ ಅವರ ಖಾತೆಗೆ ಜಮಾ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕಂತಂದರೆ ತಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ RBIನ ಗೈಡ್ಲೈನ್ಸ್ನ ಪ್ರಕಾರ ಒಂದು ದಿವಸಕ್ಕೆ ಒಂದಿಷ್ಟು ಮೊತ್ತದ ಅಮೌಂಟನ್ನು ಮಾತ್ರ RBIನ ಗೈಡ್ಲೈನ್ಸ್ನ ಪ್ರಕಾರ ಒಂದಿಷ್ಟು ಮೊತ್ತದ ಹಣವನ್ನು ಮಾತ್ರ ಒಂದು ದಿವಸಕ್ಕೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅವಕಾಶ ಇರುವ ಕಾರಣದಿಂದಾಗಿ ಸರ್ಕಾರ ಏನು ಮಾಡಿದೆ ಅಂತಂದರೆ, ಒಂದು ದಿವಸಕ್ಕೆ ಎಷ್ಟು ಟ್ರಾನ್ಸ್ಫರ್ ಆಗುತ್ತೋ ಆ ಒಂದು ಅಮೌಂಟನ್ನು ಇಷ್ಟಿಷ್ಟು ಜಿಲ್ಲೆಗಳಿಗೆ ಅಂಥೇಳಿ ರವಾನೆ ಮಾಡ್ತಾ ಇದ್ದಾರೆ. ಓಕೆ, ಆದಷ್ಟು ಬೇಗ ನಿಮ್ಮ ಜಿಲ್ಲೆಗಳಿಗೂ ಕೂಡ ಹಾಗೂ ನಿಮ್ಮ ಖಾತೆಗಳಿಗೂ ಕೂಡ ಪೆಂಡಿಂಗ್ ಇರತಕ್ಕಂತಹ gruhalakshmi ಯೋಜನೆಯ 6ನೇ ಕಂತಿನ ಹಣ ಬಂದು ತಲುಪುತ್ತೆ. ಅದರಲ್ಲಿ ಎರಡು ಮಾತಿಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಸರ್ಕಾರದ ಯೋಜನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಪ್ಡೇಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ, ಈ ವಿಡಿಯೋಗೆ ನಿಮ್ಮ ಮೆಚ್ಚುಗೆಯ ಒಂದು ಲೈಕ್ ಇರಲಿ ಅಂತೇಳಿ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ take care, love you, bye.